ನಮಸ್ಕಾರ ಸ್ನೇಹಿತರೆ, 27 ವರ್ಷಗಳ ಬಳಿಕ ಲಂಕಾ ವಿರುದ್ಧ ಸರಣಿ ಸೋತ ಭಾರತ, ಕೋಪಗೊಂಡರು MS Dhoni. ಬಳಿಕ ಭಾರತದ ಸರಣಿ ಸೋಲಿಗೆ ತಿಳಿಸಿದರು 3 ದೊಡ್ಡ ಕಾರಣಗಳು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಲಂಕಾ ವಿರುದ್ಧ ಟೀಂ ಇಂಡಿಯಾವು ಹೀನಾಯವಾಗಿ ODI ಸರಣಿ ಸೋತ ಬಳಿಕ MS Dhoni ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು ಸ್ನೇಹಿತರೆ, ಲಂಕಾ ವಿರುದ್ಧ ನಡೆದ 3 ಪಂದ್ಯಗಳ T20 ಸರಣಿಯನ್ನು 3-0 ಅಂತರದಿಂದ ಗೆದ್ದು ಅತಿಯಾದ ಆತ್ಮವಿಶ್ವಾಸದಿಂದ ಬೀಗುತ್ತಿದ್ದ ಟೀಂ ಇಂಡಿಯಾಗೆ ಇದೀಗ ODI ಸರಣಿಯಲ್ಲಿ ತೀವ್ರ ಮುಖಭಂಗ ಎದುರಾಗಿದೆ. ಏಕೆಂದರೆ ಲಂಕಾ ತಂಡವು ಸರಣಿಯನ್ನು 2-0 ಅಂತರದಿಂದ ಗೆದ್ದುಕೊಳ್ಳುವ ಮೂಲಕ ಟೀಂ ಇಂಡಿಯಾಗೆ ತಕ್ಕ ತಿರುಗೇಟನ್ನ ನೀಡಿದೆ. ಹೌದು ಸ್ನೇಹಿತರೆ, ಕೊಲಂಬೋದಲ್ಲಿ ನಡೆದ ಮೊದಲ 3 ಪಂದ್ಯಗಳಲ್ಲಿ ಟೀಂ ಇಂಡಿಯಾವು ಮೊದಲ ಪಂದ್ಯವನ್ನು ಟೈ ಮಾಡಿಕೊಂಡಿತು. ಆ ಬಳಿಕ ನಡೆದ ಎರಡನೇ ಪಂದ್ಯದಲ್ಲಿ ನೀರಸ ಪ್ರದರ್ಶನವನ್ನು ನೀಡಿತು. ಮತ್ತೆ ಮೂರನೇ ಪಂದ್ಯದಲ್ಲಿಯೂ ಕೂಡ ಲಂಕಾ ತಂಡವು 110 ರನ್ಗಳಿಂದ ಪಂದ್ಯವನ್ನು ಗೆದ್ದುಕೊಳ್ಳುವ ಮೂಲಕ ಟೀಂ ಇಂಡಿಯಾಗೆ ಶಾಕ್ ನೀಡಿತು. ಹೌದು ಸ್ನೇಹಿತರೆ, ಕೊಲಂಬೋದ ಆರ್ ಪ್ರೇಮದಾಸ್ ಅಂಗಳದಲ್ಲಿ ನಡೆದ ಸರಣಿಯ ಮೂರನೇ ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತಂಡವು ನಿಗದಿತ 50 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 248 ರನ್ ಕಲೆ ಹಾಕಿತು. ತಂಡದ ಪರ ಪಾತುಮ್ ನಿಸಂಕಾ 45 ರನ್, ಆವಿಷ್ಕೋ ಫರ್ನಾಂಡೋ 96 ಹಾಗೂ ಕುಸಾಲ್ ಮೆಂಡಿಸ್ 59 ರನ್ ಕಲೆ ಹಾಕಿದರು. ಪಂದ್ಯ ಗೆಲ್ಲಲು ಕಠಿಣ ಗುರಿಯನ್ನು ಪಡೆದುಕೊಂಡಂತಹ ಟೀಂ ಇಂಡಿಯಾವು ಲಂಕಾ ತಂಡದ ಬೌಲಿಂಗ್ ಅಟ್ಯಾಕ್ಗೆ ತತ್ತರಿಸಿ ಹೋಯಿತು. ಪರಿಣಾಮವಾಗಿ ಕೇವಲ 26.1 ಓವರ್ಗಳಲ್ಲಿ ಕೇವಲ 138 ರನ್ ಕಲೆ ಹಾಕಿ ಆಲ್ಔಟ್ ಆಯಿತು. ಮತ್ತು ತಂಡದ ಪರ Rohith Sharma 35 ರನ್ ಬಾರಿಸಿ ಟಾಪ್ ಸ್ಕೋರರ್ ಎನಿಸಿಕೊಂಡರು ಸ್ನೇಹಿತರೆ. ಇದರೊಂದಿಗೆ ಟೀಂ ಇಂಡಿಯಾವು 110 ರನ್ಗಳ ಹೀನಾಯ ಸರಣಿ ಸೋಲು ದಾಖಲಿಸಿತು ಸ್ನೇಹಿತರೆ. ಇದಲ್ಲದೆ 1997ರ ಬಳಿಕ ಇದೇ ಮೊದಲ ಬಾರಿಗೆ ಶ್ರೀಲಂಕಾ ತಂಡವು Team india ವಿರುದ್ಧ ODI ಸರಣಿ ಗೆದ್ದ ವಿಶ್ವ ದಾಖಲೆಯನ್ನ ಕೂಡ ನಿರ್ಮಿಸಿತು ಸ್ನೇಹಿತರೆ. ಇದೀಗ ಭಾರತದ ಈ ಹೀನಾಯ ಸರಣಿ ಸೋಲಿಗೆ MS ಧೋನಿರವರು 3 ದೊಡ್ಡ ಕಾರಣಗಳನ್ನು ನೀಡಿದ್ದಾರೆ. ಈ ಕುರಿತು ಮಾತನಾಡಿರುವ ಧೋನಿರವರು ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತವು ಇಷ್ಟು ಕಳಪೆಯಾದ ಕ್ರಿಕೆಟ್ ಆಡುತ್ತದೆ ಎಂದು ನಾನು ಊಹಿಸಿರಲಿಲ್ಲ. ಸರಣಿ ಉದ್ದಕ್ಕೂ ಟೀಂ ಇಂಡಿಯಾವು ನೀರಸ ಪ್ರದರ್ಶನವನ್ನು ನೀಡಿತು ಎಂದು MSD ತಿಳಿಸಿದ್ದಾರೆ. ಸರಣಿ ಸೋಲಿಗೆ 3 ಕಾರಣವನ್ನು ನೀಡಿರುವ ಅವರು ಮೊದಲನೇ ಕಾರಣವನ್ನು ನೀಡುವ ಮೂಲಕ ಭಾರತ ತಂಡವು ಸರಣಿ ಉದ್ದಕ್ಕೂ ಬ್ಯಾಟಿಂಗ್ ವೈಫಲ್ಯವನ್ನು ಅನುಭವಿಸಿತು. ಹೌದು ಸ್ನೇಹಿತರೆ, ಟೀಂ ಇಂಡಿಯಾವು ಒಂದೇ ಒಂದು ಪಂದ್ಯದಲ್ಲಿ 250ಕ್ಕೂ ಅಧಿಕ ರನ್ ಬಾರಿಸಿರಲಿಲ್ಲ. ಈ ಮೂಲಕವಾಗಿ ಲಂಕಾ ವಿರುದ್ಧದ ODI ಸರಣಿಯಲ್ಲಿ ಟೀಂ ಇಂಡಿಯಾವು ನೀರಸ ಪ್ರದರ್ಶನ ನೀಡುವುದರ ಜೊತೆ ಜೊತೆಗೆ ಬ್ಯಾಟಿಂಗ್ ವೈಫಲ್ಯವೂ ಕಾಣಿತು ಎಂದು ಧೋನಿ ತಿಳಿಸಿದ್ದಾರೆ. ಮತ್ತು ಎರಡನೇ ಕಾರಣವನ್ನು ನೀಡಿರುವ ಅವರು ಒಂದೇ ಪಂದ್ಯದಲ್ಲಿ ಭಾರತವು ಟಾಸ್ ಗೆದ್ದಿರಲಿಲ್ಲ. ಹೌದು ಸ್ನೇಹಿತರೆ, ಸರಣಿಯ 3 ಪಂದ್ಯಗಳಲ್ಲಿಯೂ ಕೂಡ ಟೀಂ ಇಂಡಿಯಾವು ಟಾಸ್ ಸೋತಿತು. ಇದು ಕೂಡ ಸರಣಿ ಸೋಲಿಗೆ ಮೇನ್ ಫ್ಯಾಕ್ಟರ್ ಆಯಿತು. ಏಕೆಂದರೆ ಚೇಸಿಂಗ್ ಮಾಡುವ ವೇಳೆ ಪಿಚ್ ಹೆಚ್ಚು ಸಹಕಾರ ನೀಡಲಿಲ್ಲ ಎಂದು ಧೋನಿ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು ಬ್ಯಾಟಿಂಗ್ ವಿಭಾಗದ ಜೊತೆ ಜೊತೆಗೆ ಬೌಲಿಂಗ್ ವಿಭಾಗವೂ ಕೂಡ ಕಳಪೆಯಾಗಿತ್ತು ಎಂದು ಧೋನಿ ತಿಳಿಸಿದ್ದಾರೆ. ಈ ಮೂಲಕವಾಗಿ ಈ 3 ದೊಡ್ಡ ಕಾರಣಗಳು ಟೀಂ ಇಂಡಿಯಾದ ಸರಣಿ ಸೋಲಿಗೆ ಪ್ರಮುಖವಾದವು ಎಂದು ಧೋನಿ ಹೇಳಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಲಂಕಾ ವಿರುದ್ಧ ಟೀಂ ಇಂಡಿಯಾವು ODI ಸರಣಿ ಸೋತ ಬಳಿಕ ಧೋನಿ ನೀಡಿರುವ ಸರಣಿ ಸೋಲಿಗೆ 3 ಕಾರಣಗಳು ಯಾವುವು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.